ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ನಾಲ್ಕನೇ ಪುಸ್ತಕ ಕರೆಗಂಟೆ ಮಂಡ್ಯದ ಗಾಂಧಿ ಭವನದಲ್ಲಿ ನೆರವೇರಿತು. ಇದರಲ್ಲಿ ಪ್ರಮುಖವಾಗಿ ಟಿ.ಎನ್. ಸೀತಾರಾಮ್ ಸರ್, ಚಲನಚಿತ್ರ ಹಾಗೂ ಕಿರುತೆರೆ ನಿರ್ದೇಶಕರು, ಮಾಯಾಮೃಗ, ಮುಕ್ತ, ಮಗಳು ಜಾನಕಿ ಖ್ಯಾತಿಯ ನಿರ್ದೇಶಕರು ಹಾಗೂ ಅಮೃತಧಾರೆ ಖ್ಯಾತಿಯ ರಾಜೇಶ್ ನಟರಂಗ ಇವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕರಗಂಟೆ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿದರು. ಅಲ್ಲದೆ ಈ ವೇದಿಕೆಯ ಮೇಲೆ ಸಂಘದ ಪದಾಧಿಕಾರಿಗಳು, ಡಾಕ್ಟರ್ ವಸುಂಧರಾ ಮೇಡಮ್ ಅವರು, ಮುದ್ದೇಗೌಡ ಸರ್ ಅಂದರೆ ನಮ್ಮ ಜೀವನಾಡಿ ಪತ್ರಿಕೆಯ ಪ್ರಧಾನ ಸಂಪಾದಕರು, ಅವರು ಪುತ್ರರಾದ ಮಗಳು ಜಾನಕಿ ಖ್ಯಾತಿಯ ಮಂಡ್ಯ ರವಿಯವರು ಈಗ ಕಳೆದು ಹೋಗಿ ನಮ್ಮನ್ನೆಲ್ಲ ಅಗಲಿ ಮೂರನೇ ವರ್ಷಕ್ಕೆ ಆಗಿದೆ ಈಗ. ಅವರ ಸ್ಮರಣಾರ್ಥ ಅವರು ಪ್ರತಿ ವರ್ಷ ವಾರ್ಷಿಕ ಸಮಾರಂಭದಲ್ಲಿ ಹವ್ಯಾಸಿ ಚಿತ್ರರಂಗದ ಹವ್ಯಾಸಿ ರಂಗಕರ್ಮಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಆ ಒಂದು ಪ್ರಶಸ್ತಿಗೆ ಭಾಜನರಾದವರು ಅಮೃತಧಾರೆ ಖ್ಯಾತಿಯ ರಾಜೇಶ್ ನಟರಂಗ ಅವರು. ಹಾಗೆ ಟಿ.ಎನ್. ಸೀತಾರಾಮ್ ಅವರು ಕೂಡ ನಮ್ಮ ಮಂಡ್ಯ ರವಿಯ ಅವರ ಧಾರಾವಾಹಿ ಮುಕ್ತ ಮತ್ತು ಮಗಳು ಜಾನಕಿಯನ್ನು ನಿರ್ದೇಶಿಸಿದರು. ಅವರನ್ನ ಕುರಿತಾಗಿ ಹೆಮ್ಮೆಯ ಭಾವನಾತ್ಮಕ ನುಡಿಗಳನ್ನು ಆಡಿದರು. ಒಟ್ಟಾರೆಯಾಗಿ ಕರಗಂಟೆ ಪುಸ್ತಕ ಲೋಕಾರ್ಪಣೆ ಅರ್ಥಪೂರ್ಣವಾಗಿ ಜರುಗಿತು. ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನೆರವೇರಿದ್ದು ಅತ್ಯಂತ ಸುಂದರದ ಕ್ಷಣಗಳು. ಆತ್ಮೀಯರೇ, ನೀವು ಕೂಡ ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.